Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾವು ಮಾಡೋಂಥ ಒಂದು ಸಣ್ಣ ಪುಟ್ಟ ತಪ್ಪುಗಳಿಂದ ನಮಗೆ ಸಾಲದ ಹೊರೆ ಹೆಚ್ಚಾಗುತ್ತೆ. ಸೊ ಅದಕ್ಕೆ ಏನಪ್ಪ ಕಾರಣ ಇರ್ಬೋದು ಅನ್ನೋದನ್ನ ಒಂದಷ್ಟು ಡೀಟೇಲಾಗಿ ಇವತ್ತು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ಕೆಲವ್ರ ಜೀವನದಲ್ಲಿ ಹೇಗಪ್ಪ ಅಂತಂದರೆ, ನಾವು ಎಷ್ಟೇ ಪ್ರಯತ್ನ ಪಟ್ಟರು ಆ ಸಾಲ ಅನ್ನೋ ಕೂಪದಿಂದ ಹೊರಗಡೆ ಬರೋದಕ್ಕಾಗೋದಿಲ್ಲ. ಒಂದಲ್ಲ ಒಂದು ಕಾರಣದಿಂದ ನಾವು ಸಾಲ ಮಾಡ್ತಾನೇ ಇರಬೇಕಾಗುತ್ತೆ. ಆ ಸಾಲಗಳು ಕೂಡ ಹೆಚ್ಚಾಗ್ತಾನೇ ಇರುತ್ತೆ. ಈ ಸಮಸ್ಯೆಗಳನ್ನ ನೀವೇನಾದರೂ ಎದುರಿಸ್ತಾ ಇದ್ದರೆ ದಯವಿಟ್ಟು ಈ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಹೇಗಾಗ್ಬಿಟ್ಟಿದೆ ಲೈಫು ಅಂತಂದರೆ, ಒಬ್ರ ಹತ್ರ ಸಾಲ ಮಾಡ್ತೀವಿ, ಆ ಸಾಲನ ತೀರ್ಸೋದಕ್ಕೆ ಇನ್ನೊಬ್ರ ಹತ್ರ ಸಾಲ ಮಾಡ್ತೀವಿ, ಆ ಸಾಲನ ತೀರ್ಸೋದಕ್ಕೆ ಮತ್ತೊಬ್ರ ಹತ್ರ ಸಾಲ ಮಾಡಿ ಈ ಸಾಲನ ತೀರಿಸ್ತೀವಿ. ಹೀಗೆ ಮಾಡಿ ಮಾಡಿ ಸಾಲ ಅನ್ನೋದು ಜಾಸ್ತಿ ಆಗ್ತಾನೆ ಇರ್ತದೆ ಹೊರತು ಕಡಿಮೆ ಅಂತೂ ಆಗೋದೇ ಇಲ್ಲ. ಸೊ ಇದನ್ನು ಇದರಿಂದ ಹೊರಗಡೆ ಬರೋದು ಹೇಗೆ, ಇದನ್ನು ಹೇಗಪ್ಪ ನಾವು ಕೂಡ ಕಡಿಮೆ ಮಾಡ್ಕೋಬೋದು? ನಮ್ಮ ಡೈಲಿ ಲೈಫಲ್ಲಿ ಒಂದಷ್ಟು ಬದಲಾವಣೆಗಳನ್ನ ಮಾಡ್ಕೊಳೋದ್ರಿಂದ ಆ ಒಂದು ಸಾಲದ ಶೂಲದಿಂದ ನಾವು ಕೂಡ ಹೊರಗಡೆ ಬರೋದು ಹೊರಗಡೆ ಬರ್ಬೋದು. ಕೆಲವೊಂದಷ್ಟು ಟಿಪ್ಸ್ನ ಫಾಲೋ ಮಾಡಿದ್ರೆ ಸಾಕು. ನಾವು ಮನೆ ಕಟ್ಟೋದಾಗಿರ್ಬೋದು, ಗೃಹ ಪ್ರವೇಶ ಮಾಡೋದಾಗಿರ್ಬೋದು, ಒಂದು ಆಸ್ತಿ ಖರೀದಿ ಮಾಡೋದಾಗಿರ್ಬೋದು, ಎಲ್ಲದರಲ್ಲೂ ನಾವು ವಾಸ್ತುಶಾಸ್ತ್ರನ ಗಮನದಲ್ಲಿಟ್ಕೊಂಡೇ ನಾವು ವಾಸ್ತು ಪ್ರಕಾರ ಕೆಲಸನ ಮಾಡ್ತೀವಿ. ಸೊ ಇದು ನಮ್ಮ ಜೀವನದಲ್ಲಿ ಮತ್ತು ವಾಸ್ತುಶಾಸ್ತ್ರಕ್ಕೆ ಎಷ್ಟು ಮಹತ್ವವನ್ನು ಕೊಡ್ತೀವಿ ಅನ್ನೋದನ್ನು ತೋರಿಸುತ್ತೆ. ಜೀವನದಲ್ಲಿ ಯಾವುದೋ ಹಂತದ ಒಂದು ಹಂತದಲ್ಲಿ ಯಾವುದೋ ಒಂದು ವ್ಯಕ್ತಿ ಹತ್ರ ಸಾಲ ತಗೊಂಡು ತಗೋಬೇಕಾದಂಥ ಸಂದರ್ಭ ಬಂದಾಗ ಆ ಬಡ್ಡಿಯನ್ನು ಕಟ್ಟೋದ್ರಲ್ಲೇ ನಮ್ಮ ಅರ್ಧ ಜೀವನ ಅಲ್ಲೇ ಹೊರ್ಟೋಗ್ಬಿಟ್ಟಿರುತ್ತೆ. ಆದರೂ ಆ ಸಾಲದ ಒಂದು ಹೊರೆಯಿಂದ ನಮಗೆ ಮುಕ್ತಿ ಸಿಗೋದೇ ಇಲ್ಲ. ಇಂಥ ಸಂದರ್ಭಗಳಲ್ಲಿ ನಾವು ಒಂದಷ್ಟು ವಾಸ್ತು ಟಿಪ್ಸ್ನ ಫಾಲೋ ಮಾಡೋದ್ರಿಂದ ಖಂಡಿತ ಅದರಿಂದ ನಾವು ಹೊರಗಡೆ ಬರ್ಬೋದು. ಸೊ ಕೆಲವೊಂದಷ್ಟು ಟಿಪ್ಸ್ ಏನಪ್ಪ ಅಂತಂದರೆ, ರಾತ್ರಿಯಲ್ಲಿ ಜಾಸ್ತಿ ಕೊಳಕು ಪಾತ್ರೆಗಳನ್ನ ಬಿಡಬಾರ್ದು. ಸೊ ಮನೆಯಲ್ಲಿ ರಾತ್ರಿ ಟೈಮ್ ಯಾವಾಗಲೂ ಅಡುಗೆ ಮನೆ ಅನ್ನೋದು ನೀಟಾಗಿರಬೇಕು. ಸೊ ಅಡುಗೆ ಮನೆಯಲ್ಲಿ ಅಡುಗೆ ಮಾಡಿರೋಂಥ ಪಾತ್ರೆಗಳನ್ನ ಬಿಟ್ಟು ಉಳಿದೆಲ್ಲ ಪಾತ್ರೆಗಳನ್ನ ತೊಳೆದು ಹಾಕಬೇಕು. ಸೊ ಅಡುಗೆ ಮನೆಯಲ್ಲಿ ಪಾತ್ರೆ ಖಾಲಿ ಬಿಡಬಾರ್ದು, ಅಂದರೆ ಅಡುಗೆ ಮಾಡಿರೋಂಥ ಪಾತ್ರೆನ ಖಾಲಿ ಬಿಡಬಾರ್ದು. ಚೂರಾದರೂ ಅದರಲ್ಲಿ ಅಡುಗೆನ ಮಿಕ್ಸಿರಬೇಕು. ಮಿಕ್ಕಿಸ್ಬಿಟ್ಟು ಅದನ್ನು ಬೆಳಗ್ಗೆ ನಾವು ತೆಗೆದು ತೊಳಿಬೇಕಾಗತ್ತೆ. ರಾತ್ರಿಯೇ ಅದನ್ನು ತೊಳಿಬಾರ್ದು. ಇನ್ನು ಮಿಕ್ಕಿದ್ದೆಲ್ಲ ಪಾತ್ರೆಗಳನ್ನು ರಾತ್ರಿಯೇ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಆಮೇಲೆ ನಾವು ಮಲ್ಕೋಬೇಕಾಗತ್ತೆ. ಸೊ ಅಡುಗೆ ಮನೆಯಲ್ಲಿ ಎಲ್ಲ ಕ್ಲೀನ್ ಮಾಡಾದಮೇಲೆ ರಾತ್ರಿ ಟೈಮು ಒಂದೆರಡು ಲವಂಗ, ಹಾಗೆಯೇ ಕರ್ಪೂರ ಇರುತ್ತಲ್ವ, ಸೊ ಕರ್ಪೂರ ಜೊತೆ ಲವಂಗನ ಸುಟ್ಬಿಟ್ಟು ಆಮೇಲೆ ಮಲ್ಕೊಂಡ್ರೆ ತುಂಬಾ ಒಳ್ಳೆಯದು. ಆ ಒಂದು ಮನೆಯಲ್ಲಿರೋಂಥ ನೆಗೆಟಿವ್ ಎನರ್ಜಿ ಅನ್ನೋದು ಇರೋದಿಲ್ಲ. ಹಾಗೆಯೇ ರಾತ್ರಿ ಟೈಮು ಜಿರಳೆ ಕಾಟ ಇವೆಲ್ಲ ಬರುತ್ತಲ್ವ, ಇಲಿಗಳು ಜಿರಳೆಗಳು ಇವೆಲ್ಲ ಆಹಾರನ ಹುಡ್ಕೊಂಬರುತ್ತೆ.
ಅಂಥ ಟೈಮಲ್ಲಿ ನಾವು ರಾತ್ರಿ ಎಂಜಲು ಪಾತ್ರೆಗಳನ್ನ ಹಾಗೆ ಬಿಟ್ಬಿಟ್ರೆ ಅದರಿಂದ ಇನ್ನಷ್ಟು ಜಿರಳೆಗಳು ಉತ್ಪತ್ತಿ ಆಗೋಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಆದಷ್ಟು ರಾತ್ರಿಯೇ ಅಡುಗೆ ಮನೆ ಕೆಲಸ ಮಾಡಿಕೊಂಡ್ರೆ ಒಳ್ಳೆಯದು. ನಾವು ಎಷ್ಟೇ ಆಧುನಿಕತೆ ಕಡೆ ಕಾಲಿಟ್ಟರೂ ನಮ್ಮ ಬಹುತೇಕ ಮನೆಗಳಲ್ಲಿ ರಾತ್ರಿ ಊಟ, ರಾತ್ರಿ ಹೊತ್ತು ನಾವೇನು ಊಟ ಮಾಡ್ತೀವಲ್ಲ, ಆ ಪಾತ್ರೆಗಳನ್ನ ಆಲ್ ಆಲ್ಮೋಸ್ಟ್ ಎಲ್ಲ ತೊಳೆದ್ಬಿಟ್ಟೇ ಮಲ್ಕೊಳ್ತೀವಿ. ಸೊ ಇದರಿಂದ ನಮಗೆ ಸಾಲಗಳು ಹೆಚ್ಚಾಗೋದು ಕೂಡ ಕಡಿಮೆ ಆಗುತ್ತೆ. ಸೊ ಇದಕ್ಕೂ ಕೂಡ ಒಂದಷ್ಟು ನಿಯಮಗಳು ಇರುತ್ತೆ. ರಾತ್ರಿ ಬಳಸದೆ ಪಾತ್ರೆಗಳನ್ನ ನಾವು ಸಹ ರಾತ್ರಿ ಬಳಸಿರೋಂಥ ಪಾತ್ರೆಗಳನ್ನ ಸಿಂಕಲ್ಲಿ ಹಾಗೆ ಬಿಟ್ಟು ಮಲಗೋದ್ರಿಂದ ಕೂಡ ಅದರಿಂದ ಒಂದು ನೆಗೆಟಿವ್ ಎನರ್ಜಿ ಉತ್ಪತ್ತಿಯಾಗಿ ಅದು ಕೂಡ ನಮಗೆ ಒಂದು ಬ್ಯಾಡ್ ಎಫೆಕ್ಟ್ಸ್ನ ಕೊಡ್ತಾ ಹೋಗುತ್ತೆ. ಅದಕ್ಕೋಸ್ಕರ ಆದಷ್ಟು ಅಡುಗೆ ಮನೆ ಕ್ಲೀನಾಗಿ ಇಟ್ಕೊಂಡ್ರೆ ಒಳ್ಳೆಯದು. ಮತ್ತು ಡಸ್ಟ್ಬಿನ್ನು, ಸೊ ಡಸ್ಟ್ಬಿನ್ ಅಷ್ಟೇ ಯಾವಾಗಲೂ ನಮ್ಮ ಮನೆ ಈಶಾನ್ಯ ದಿಕ್ಕಂತ ಏನು ಹೇಳ್ತೀವಿ, ಈಶಾನ್ಯ ದಿಕ್ಕು ಅಂದರೆ ನಾರ್ತ್ ಮತ್ತು east. So north east corner ಏನಿರುತ್ತಲ್ಲ ಆ ಒಂದು ಕಾರ್ನರ್ನ ಯಾವಾಗಲೂ ಫ್ರೀಯಾಗೇ ಬಿಟ್ಟಿರಬೇಕು. ಅಲ್ಲಿ ಬೇರೆ ಏನು ಭಾರವಾದಂಥ ವಸ್ತುಗಳನ್ನ ಇಡಬಾರ್ದು. ಆ ಕಾರ್ನರ್ ಯಾವಾಗ್ಲೂ ಫ್ರೀಯಾಗೇ ಇರಬೇಕು. ಅಲ್ಲಿ ಡಸ್ಟ್ಬಿನ್ ಇಡೋದಾಗಲಿ ಬೇರೆ ವಸ್ತುಗಳನ್ನ ಇಡೋದಾಗಲಿ ಮಾಡಬಾರ್ದು. ಹಾಗೆಯೇ ಅದಕ್ಕೆ ಆಪೋಸಿಟ್ ಬಂದುಬಿಟ್ಟು ಕುಬೇರ ಮೂಲೆ ಅಂತಾರಲ್ವ, ಅಂದರೆ ರೂಮಲ್ಲಿ ಬೀರು ಎಲ್ಲ ಇಟ್ಟಿರ್ತೀವಲ್ಲ ಅಲ್ಲಿ ಬಂದುಬಿಟ್ಟು ಭಾರ ಇರಬೇಕು. ಸೊ ಆ ಭಾರ ಇಟ್ಟಾಗ ತುಂಬಾ ಒಳ್ಳೆಯದು. ಅದಕ್ಕೆ ಅದಕ್ಕೋಸ್ಕರನೇ ಎಲ್ಲ ಮನೆಗಳ ಮೇಲ್ಗಡೆಯೂ ಓವರ್ ಹೆಡ್ ಟ್ಯಾಂಕ್ ಅಂತ ಇಟ್ಟಿರ್ತಾರೆ. ಯಾಕಂದರೆ ಆ ಒಂದು ಪ್ಲೇಸ್ ಕುಬೇರ ಮೂಲೆ ಯಾವಾಗಲೂ ಭಾರ ಇರಬೇಕು ಅನ್ನೋ ಕಾರಣಕ್ಕೆ ಬೀರು ಆಗಿರ್ಬೋದು, ಭಾರವಾಗಿರೋಂಥ ವಸ್ತುಗಳಾಗಿರ್ಬೋದು ಮತ್ತು ಓವರ್ ಹೆಡ್ ಟ್ಯಾಂಕು ಎಲ್ಲನೂ ಕುಬೇರ ಮೂಲೆಯಲ್ಲೇ ಇಡ್ತಾರೆ. ಅದಕ್ಕೋಸ್ಕರ ಇನ್ ಕೇಸ್ ಆ ಥರ ಇಟ್ಟಿಲ್ಲ ಅಂದರೆ ಆದಷ್ಟು ಇಡೋಕ್ಕೆ ಟ್ರೈ ಮಾಡಿ. ಮನೆ ಬೀರುನೂ ಅಷ್ಟೇ ಕುಬೇರ ಮೂಲೆಯಲ್ಲೇ ಇಡೋ ಥರ ನೋಡ್ಕೊಳ್ಳಿ. ನಾವು ಡೋರ್ ಓಪನ್ ಮಾಡಿದಾಗ ಅದು ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ತೆಗೆದುಕೊಳ್ಬೇಕು. ಆ ಥರ ನೋಡಿಕೊಂಡು ಮನೆ ಬೀರುನ ರೆಡಿ ಮಾಡ್ಕೋಬೇಕು. ಸೊ ಈ ರೀತಿ ಮಾಡೋದ್ರಿಂದ ಕೂಡ ನಮಗೆ ತುಂಬಾ ಒಳ್ಳೆಯದಾಗತ್ತೆ. ಮತ್ತು ಹಾಸಿಗೆಯಲ್ಲಿ ಯಾವುದೇ ಕಾರಣಕ್ಕೂ ಆಹಾರನ ಸೇವಿಸಬಾರ್ದು. ನಾವು ಊಟಕ್ಕೆ ಅಂತ ಹೇಳಿಬಿಟ್ಟು ನಾವೇನು ಡೈನಿಂಗ್ ಟೇಬಲ್ ಅಥವಾ ನೆಲದ ಮೇಲೆ, ಕೆಲವ್ರಿಗೆ ಈ ಅಭ್ಯಾಸಗಳಿರುತ್ತೆ, ನೆಲದ ಮೇಲೆ ಅಥವಾ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಊಟ ಮಾಡ್ಬೋದು. ಅದು ಬಿಟ್ಟರೆ ಸುಮಾರು ಜನ ದಿವಾನ ದಿವಾನ ಅಥವಾ ನಾವೇನು ಮಲ್ಕೊಳ್ಳೋಂಥ ಹಾಸಿಗೆ ಇರುತ್ತಲ್ಲ ಅದ್ರ ಮೇಲೇ ಕೂತ್ಕೊಂಡು ಊಟ ಮಾಡ್ತಾರೆ. ಮಂಚದ ಮೇಲೆ ಕೂತ್ಕೊಳ್ಳೋದು, ಹಾಸಿಗೆ ಮೇಲೆ ಕೂತ್ಕೊಂಡು ಊಟ ಮಾಡೋದು, ಈ ರೀತಿ ಎಲ್ಲ ಮಾಡೋದ್ರಿಂದ ಅನ್ನಪೂರ್ಣ ದೇವಿಗೆ ಅವಮಾನ ಮಾಡ್ದಂಗೆ ಆಗುತ್ತೆ. ಇದರಿಂದ ಮನೆಯಲ್ಲಿ ವಾಸ್ತುದೋಷ ಅನ್ನೋದು ಉದ್ಭವ ಆಗಿ ಹೆಚ್ಚು ಸಮಯ ಬೇಕಾಗೋದಿಲ್ಲ. ಇದು ಬೇಗ ಬೇಗ ಆ ಒಂದು ವಾಸ್ತುದೋಷನ ಅಟ್ರ್ಯಾಕ್ಟ್ ಮಾಡುತ್ತೆ. ಹಾಗಾಗಿ ಆದಷ್ಟು ಹಾಸಿಗೆ ಮೇಲೆ ಆಹಾರನ ಸೇವನೆ ಮಾಡಬಾರ್ದು. ಮತ್ತು ಸ್ನಾನಗೃಹದಲ್ಲಿ ಅಂದರೆ ಬಾತ್ರೂಮಲ್ಲಿ ಯಾವುದೇ ಕಾರಣಕ್ಕೂ ಖಾಲಿ ಬಕೆಟ್ ಇಡಬಾರ್ದು.
ಯಾವ ಯಾವಾಗಲೂ ಅಷ್ಟೇ ಒಂದು ಅದ್ರ ತುಂಬ ನೀ ಒಂದು ಅರ್ಧ ಬಕೆಟ್ ನೀರಾದರೂ ಇಟ್ಟಿರಿ, ಇಲ್ಲಾಂದರೆ ಅದನ್ನು ಮೊಗಚ ಅಂದರೆ ಉಲ್ಟಾ ತಿರುಗಿಸ್ಬಿಟ್ಟು ಬಾರ್ಲಾದರೂ ಹಾಕಬೇಕು. ಇಲ್ಲಾಂದರೆ ಒಂದು ಅರ್ಧ ಬಕೆಟ್ ನೀರಾದ್ರೂ ಆ ಬಾತ್ರೂಮ್ ಒಂದು ಬಕೆಟಲ್ಲಿ ಇಡಬೇಕಾಗತ್ತೆ. ಇಲ್ಲ ಅಂತಂದರೆ ಅದು ಕೂಡ ಒಂದು ವಾಸ್ತು ದೋಷಗಳನ್ನ ಅಟ್ರ್ಯಾಕ್ಟ್ ಮಾಡ್ತಾ ಇರುತ್ತೆ. ಹಾಗಾಗಿ ಇದನ್ನು ಒಂದು ಫಾಲೋ ಮಾಡಲೇಬೇಕಾದಂಥ ಒಂದು ನಿಯಮ. ಬಾತ್ರೂಮ್ ಬಕೆಟ್ಸ್ ಖಾಲಿ ಇಡಬೇಡಿ, ನೀರಾದರೂ ತುಂಬಿಸಿಡಿ, ಎಲ್ಲ ಅದನ್ನು ಬಾರ್ಲಾದರೂ ಹಾಕಬೇಕಾಗುತ್ತೆ. ಸೊ ಮನೆ ಅಥವಾ ನಮ್ಮ ಆಫೀಸ್ ಒಂದು ಗೋಡೆಗಳೇನಿರುತ್ತೆ, ಸೊ ಇದು ವರ್ಕ್ ಅಂದರೆ ಸ್ವಂತ ಆಫೀಸ್ ಇಟ್ಕೊಂಡಿರ್ತಾರಲ್ಲ ಅವ್ರಿಗೆ ಅನ್ವಯ ಆಗುತ್ತೆ. ಸೊ ಮನೇಲಿ ಅಂತಂದರೆ ಮನೇಲಿ ಆದಷ್ಟು ಡಾರ್ಕ್ ಶೇಡ್ಸ್ ಪೇಂಟ್ಗಳನ್ನ ಯೂಸ್ ಮಾಡಬೇಡಿ, ಆದಷ್ಟು ಲೈಟ್ ಶೇಡ್ ಆಗಿರೋಂಥ ಪೇಂಟ್ಗಳನ್ನ ಯೂಸ್ ಮಾಡಬೇಕು. ಸೊ ಡಾರ್ಕ್ ಶೇಡ್ಸ್ ಎಲ್ಲ ಯೂಸ್ ಮಾಡಿದಷ್ಟು ಅದರಿಂದ ಕೂಡ ದೋಷಗಳು ಉಂಟಾಗತ್ತೆ. ಸೊ ವಾಸ್ತುಶಾಸ್ತ್ರದಲ್ಲಿ ಇಂಥದ್ದೇ ಕಲರ್ಗಳನ್ನ ಇಂತಹ ಗೋಡೆಗೆ ಹಾಕಬೇಕು ಅಂತ ಕೆಲವೊಂದು ನಿಯಮಗಳಿರುತ್ತೆ. ಅದನ್ನು ಪಾಲಿಸ್ಕೊಂಡ್ರೆ ಸಾಕು, ಅಲ್ಲೇ ನಮಗೆ ಅರ್ಧ ವಾಸ್ತು ದೋಷನೂ ನಿವಾರಣೆ ಆಗಿಬಿಡತ್ತೆ. ಮತ್ತು ಯಾವಾಗಲೂ ಅಷ್ಟೇ ನಾವು ದುಡ್ಡು ಇಟ್ಟಿರುವಂಥ ಪೆಟ್ಟಿಗೆ ಅಥವಾ ತಿಜೋರಿ ಅಂತೇನು ಹೇಳ್ತೀವಿ, ಅದು ಯಾವಾಗಲೂ ಉತ್ತರಕ್ಕೆ ಮುಖ ಮಾಡಿರಬೇಕು. ಅಂತಂದರೆ ನಾವು ಅದನ್ನ ಓಪನ್ ಮಾಡಿದಾಗ ಉತ್ತರ ಕಡೆಯೇ ಓಪನ್ ಆಗಬೇಕು. ಬೀರು ಬಾಗಿಲು ತೆಗೆಯೋದು ಅಷ್ಟೇ, ಉತ್ತರದ ಕಡೆ ಅಥವಾ ಪೂರ್ವದ ಕಡೆ ಓಪನ್ ಆಗ್ಬೋದು. ಹಾಗೆಯೇ ನೀವೇನಾದರೂ ಆ ಒಂದು ಲಾಕರಲ್ಲಿ ಏನಾದ್ರು ದುಡ್ಡು ಇಟ್ಟಿರೋಂಥ ಪೆಟ್ಟಿಗೆ ಏನಾದರೂ ಇಟ್ಟಿದ್ದೀರಾ ಅಂತಂದರೆ ಅದು ಉತ್ತರಕ್ಕೆ ಮುಖ ಮಾಡೋ ಥರ ನಾವು ಇಟ್ಕೋಬೇಕಾಗತ್ತೆ. ಈಗ ಉಪ್ಪು ದೀಪ ಅದೆಲ್ಲ ನಾವು ಉತ್ತರಕ್ಕೆ ಯಾವ ಥರ ಮುಖ ಮಾಡಿ ಹಚ್ತೀವಿ ಅದೇ ಥರ ತಿಜೋರಿ ಕೂಡ ಇರಬೇಕಾಗತ್ತೆ. ಸೊ ಈ ರೀತಿ ಮಾಡೋದ್ರಿಂದ ಆದಷ್ಟು ಮನೆಯಲ್ಲಿ ಸಾಲ ತೆಗೆದುಕೊಳ್ಳೋಂಥ ಸಮಸ್ಯೆ ಬರೋದಿಲ್ಲ. ನಮ್ಮ ಮನೇಲಿ ಯಾವಾಗೂ ಸುಖ ಶಾಂತಿ ನೆಮ್ಮದಿ ಅನ್ನೋದು ನೆಲೆಸಿರುತ್ತೆ. ಮತ್ತು ಬಾತ್ರೂಮ್ಸು ಅಷ್ಟೇ ಕಟ್ಟಬೇಕಾದ್ರೆ ವಾಸ್ತು ಪ್ರಕಾರನೇ ಕಟ್ಟಬೇಕು. ಜಾಸ್ತಿ ಎಫೆಕ್ಟ್ಸ್ ಬರೋದೇ ನಮಗೆ ಈ ಒಂದು ಟಾಯ್ಲೆಟ್ಸು ಮತ್ತು ಅಡುಗೆ ಮನೆ. ಕೆಲವರು ಏನು ಮಾಡ್ತಾರೆ ಅಂತಂದರೆ ಜಾಗ ಇಲ್ಲ ಅಂತ ಹೇಳಿಬಿಟ್ಟು ಸೆಕೆಂಡ್ ವಾಸ್ತು ಅನ್ನೋದನ್ನು ಫಾಲೋ ಮಾಡ್ತಾರೆ. ಅದು ತುಂಬಾ ಅದರಿಂದನೇ ಜಾಸ್ತಿ ಎಫೆಕ್ಟ್ಸ್ ಆಗುತ್ತೆ. ಒಂದು ಯಾವುದಾದ್ರೂ ಒಂದು ಮನೆಗೆ ಹೋಗ್ತೀವಿ ಅಂದಾಗ ಕೆಲವೊಂದಷ್ಟು ದಿನ ಒಂದೊಂದು ಮನೆಗೆ ಹೋದರೆ ತುಂಬ ಚೆನ್ನಾಗಿ ಆಗಿಬಿಡ್ತಾರೆ, ಇನ್ನೊಂದು ಕೆಲವೊಂದು ಮನೆಗ್ಳಿಗೆ ಹೋದಾಗ ತುಂಬಾ ಬಡವರಾಗ್ಬಿಡ್ತಾರೆ, ಹಣಕಾಸಿಗೆ ತುಂಬಾ ಸಮಸ್ಯೆಗಳಿರುತ್ತೆ. ಈ ರೀತಿ ಎಲ್ಲನೂ ಇರ್ತಾ ಇರುತ್ತೆ. ಸೊ ನೀವು ನೋಡ್ದಂಗೆ ನಾವು ಸುಮಾರಷ್ಟು ಮನೆಗಳನ್ನ ಚೇಂಜ್ ಮಾಡ್ತಾನೇ ಇದ್ವಿ. ಆದರೆ ಒಂದು ಮನೆ ನಮಗೆ ತುಂಬ ಚೆನ್ನಾಗಿ ಆಗಿಬಂತು. ಯಾವುದಂದರೆ ನಮ್ಮ ಮೇಲ್ಗಡೆ ಮನೆಯಲ್ಲಿ ಇದ್ವಲ್ಲ, ಅದು ಹಾಲು ಕಿಚನ್ ಅಷ್ಟೇ ಇದ್ದಿದ್ದು. ಆದರೂ ಕೂಡ ಆ ಮನೆ ನಮ್ಗೆ ಎಷ್ಟು ಚೆನ್ನಾಗಿ ಆಗಿಬಂತು ಅಂದರೆ ಅದು ಕುಬೇರ ಮೂಲೆಯಲ್ಲಿತ್ತು ಮನೆ. ಮತ್ತು ಅದ್ರ ಮೇಲ್ಗಡೆನೇ ಓವರ್ ಹೆಡ್ ಟ್ಯಾಂಕೆಲ್ಲನೂ ಇಟ್ಟಿದ್ದರು. ಹಾಗೆ ಆ ಮನೆ ಏನಿತ್ತಲ್ಲ ಅದು ಕುಬೇರ ಮೂಲೆಯಲ್ಲಿತ್ತು ಮನೆ. ಮತ್ತು ವಾಸ್ತು ಪ್ರಕಾರನೇ ಎಲ್ಲನೂ ಇತ್ತು ಆ ಮನೆಯಲ್ಲಿ. ಹಾಲು ಕಿಚನ್ ಅಷ್ಟೇ ಇದ್ದರೂ ಕೂಡ ಚೆನ್ನಾಗಿತ್ತು ಮನೆ. ಹಾಗಾಗಿ ಆ ಮನೆ ನಮಗೆ ಚೆನ್ನಾಗಿ ಆಗಿಬಂತು ಅಂತಲೇ ಹೇಳ್ಬೋದು. ಅಲ್ಲಿಗೆ ಬಂದ ಮೇಲೇ ನಮಗೆ.
ಎಲ್ಲನೂ ಒಂದುಗೂಡಿತ್ತು ಅಂತ ಹೇಳ್ಬೋದು. ಸೊ ಆ ಮನೆಗೆ ಬಂದಮೇಲೆ ನಮಗೆ ನಾವು ಕೂಡ ಯೂಟ್ಯೂಬ್ ಅನ್ನೋದನ್ನ ಸ್ಟಾರ್ಟ್ ಮಾಡಿದೆ. ಅದಾದಮೇಲೆ ಒಂದಷ್ಟು ಸೈಟ್ ತೊಗೊಂಡಿದ್ದಾಗಿರ್ಬೋದು, ಮನೆ ಕಟ್ಟಿದ್ದಾಗಿರ್ಬೋದು, ಎಲ್ಲ ಆ ಮನೆಯಲ್ಲಿ ಬಂದಮೇಲೆ ಎಲ್ಲನೂ ಆಗಿದ್ದು ಅಂತ ಹೇಳ್ಬೋದು. ಹಾಗೆ ಅದಕ್ಕಿಂತ ಮುಂಚೆ ಇದ್ದಷ್ಟು ಮನೆಗಳಲ್ಲಿ ಕೆಲವೊಂದಷ್ಟು ಪ್ರಾಬ್ಲಮ್ಸ್ ಬರ್ತಾನೆ ಇರ್ತಾಯಿತ್ತು. ಒಂದೊಂದು ಮನೆಗಳಲ್ಲಿ ಒಂದೊಂದು ಥರ ಪ್ರಾಬ್ಲಮ್ಸು ಬಂದು ತುಂಬ ಒಂದು ರೀತಿ ಜಗಳಗಳು ಕದನಗಳು ಕೂಡ ಆಗಿದ್ದುಂಟು. ಆವಾಗ ನಾವು ಇಮಿಡಿಯೇಟಾಗಿ ಮನೆ ಕೂಡ ಚೇಂಜ್ ಮಾಡಿದ್ದೀವಿ, ಅಂದರೆ ಆಗ ಬಂದಿಲ್ಲ ಮನೆ ಅನ್ನೋ ಕಾರಣಕ್ಕೆ. ಸೊ ಹೀಗಾಗಿ ಅದು ತುಂಬ ಅನುಭವ ಆಗಿದೆ. ಹಾಗಾಗಿ ಒಂದಷ್ಟು ಟಿಪ್ಸ್ನ ನಾನು ಶೇರ್ ಮಾಡ್ತಾಯಿದ್ದೀನಿ. ಮತ್ತು ಮನೆಯಲ್ಲಿ ತುಂಬ ಪ್ರಾಬ್ಲಮ್ಸ್ ಇದೆ, ದುಡ್ಡು ಕಾಸಿನ ಸಮಸ್ಯೆ ಇದೆ ಅಂದಾಗ ಲಕ್ಷ್ಮೀ ಮತ್ತು ಕುಬೇರನ ವಿಗ್ರಹನ ತಗೊಂಬಂದು ಪೂಜೆ ಮಾಡೋದ್ರಿಂದ ಮನೆಯಲ್ಲಿರುವಂಥ ವಾಸ್ತುದೋಷಗಳೆಲ್ಲ ನಿವಾರಣೆ ಆಗುತ್ತೆ, ಸಾಲಗಳು ಕೂಡ ಅದರಿಂದ ದೂರ ಆಗುತ್ತೆ. ಮತ್ತು ಮನೆಯಲ್ಲಿ ಮಹಾಲಕ್ಷ್ಮಿ ಮತ್ತು ಕುಬೇರನ ವಿಗ್ರಹನ ಸ್ಥಾಪಿಸಿದ್ರೆ ಸ್ಥಾಪಿಸಿ ಪೂಜೆ ಮಾಡೋದ್ರಿಂದ ನಮಗೆ ಅದರಿಂದ ಐಶ್ವರ್ಯ ಕೂಡ, ಧನಲಾಭ ಕೂಡ ಆಗುತ್ತೆ ಅಂತ ಹೇಳ್ಬೋದು. ಸೊ ಯಾರ್ದೆಲ್ಲ ಮನೆಯಲ್ಲಿ ತುಂಬ ಹಣಕಾಸಿನ ಸಮಸ್ಯೆ ಇದೆ, ಲಕ್ಷ್ಮಿ ಮತ್ತು ಕುಬೇರ ವಿಗ್ರಹ ಪಂಚಲೋಹದ್ದಾದರೂ ಸರಿ, ಅಥವಾ ನಿಮಗೇನು ಶಕ್ತಿ ಇದೆ ಅಂದರೆ ಬೆಳ್ಳಿದು ತೊಗೊಂಬರ್ಬೋದು. ಆದರೆ ಆದಷ್ಟು ಪಂಚಲೋಹದ್ದು ತೊಗೊಂಡು ಬನ್ನಿ. ತೊಗೊಂಡು ಬಂದು ಅಂದರೆ ವಿಗ್ರಹ ಅಂದ ತಕ್ಷಣ ತುಂಬ ದೊಡ್ಡ ದೊಡ್ಡ ವಿಗ್ರಹನೂ ಅಲ್ಲ, ನಮ್ಮ ಅಂಗೈ ಮುಡಿ ಅಂಗೈಯಲ್ಲಿ ಆ ಒಂದು ವಿಗ್ರಹ ಇಟ್ಕೊಳ್ಳೋಕ್ಕಾಗಬೇಕು ಅಂಥದ್ದನ್ನು ಮಾತ್ರ ವಿಗ್ರಹನ ತೊಗೊಂಬಂದು ಅದನ್ನು ಅಕ್ಕಿ ಮೇಲೆ ಇಟ್ಟು ನಾವು ಪೂಜೆನ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಕೂಡ ನಮಗೆ ಧನಲಾಭ ಅನ್ನೋದಾಗತ್ತೆ. ಹಾಗೆಯೇ ಸಂಜೆ ಟೈಮಲ್ಲಿ ಈ ವಸ್ತುಗಳನ್ನ ದಾನ ಮಾಡಬೇಡಿ. ಯಾವುದೆಲ್ಲ ವಸ್ತುಗಳು ಅಂತಂದರೆ ಸೂರ್ಯ ಸೂರ್ಯಾಸ್ತ ಆದಮೇಲೆ ಯಾವುದೇ ಕಾರಣಕ್ಕೂ ಉಪ್ಪನ್ನು ದಾನ ಮಾಡಬೇಡಿ. ಹಾಗೆಯೇ ಈರುಳ್ಳಿ, ಬೆಳ್ಳುಳ್ಳಿ ಇದನ್ನು ಕೂಡ ದಾನ ಮಾಡಬಾರ್ದು. ಮತ್ತು ಹಾಲು, ಮೊಸರು ಇದನ್ನು ಅಷ್ಟೇ. ಇನ್ ಕೇಸ್ ಇನ್ ಕೇಸ್ ಹಾಲು ಕೊಡೋಂಥ ಪರಿಸ್ಥಿತಿ ಬಂತು, ಇಲ್ಲ ಅಕ್ಕಪಕ್ಕದ ಮನೇಲಿ ಚಿಕ್ಕ ಮಕ್ಳಿರ್ತಾರೆ, ಏನೋ ಪ್ರಾಬ್ಲಮ್ ಆಗಿರುತ್ತೆ, ಹಾಲು ಬೇಕಾಗಿರುತ್ತೆ, ಅಂಥ ಟೈಮಲ್ಲಿ ಹಾಲು ಕೊಡಲೇಬೇಕಾಗುತ್ತಲ್ವ. ಅದಕ್ಕೋಸ್ಕರ ಹಾಲೆಲ್ಲ ಬರೀ ಹಾಲನ್ನ ಕೊಡಬೇಡಿ, ಹಾಲು ಜೊತೆ ಮೊಸರನ್ನು ಸೇರಿಸಿ ಅದನ್ನು ಕೊಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಬರೀ ಹಾಲು, ಬರೀ ಮೊಸರು ಅಥವಾ ಹೆಪ್ಪಿಗೆ ಅಂತ ಬರ್ತಾರೆ, ಹೆಪ್ಪಾಕೋದಕ್ಕೆ ಮೊಸರು ಅಂತ ಕೇಳಿದಾಗ ಅದ್ರ ಜೊತೆಗೆ ಒಂದು ಸ್ವಲ್ಪ ಹಾಲನ್ನು ಕೊಡಿ. ಯಾವುದೇ ಕಾರಣಕ್ಕೂ ಎರಡನ್ನೂ ಒಂದೊಂದೇ ಕೊಡೋಕ್ಕೆ ಹೋಗಬೇಡಿ. ಅಥವಾ ಹಾಲು ಮೊಸರು ಅಥವಾ ಮೊಸರು ಹಾಲು ಒಟ್ಟಿಗೆ ಕೊಟ್ಟರೆ ಒಳ್ಳೆಯದು. ಸೊ ಈ ರೀತಿ ಮಾಡೋದ್ರಿಂದ ಒಂದಷ್ಟು ಪ್ರಾಬ್ಲಮ್ಸ್ ಕೂಡ ನಮಗೆ ಸಾಲ್ವ್ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ಮನೆ ಹತ್ರ ಇರೋವಂಥ ನಾಯಿಗಳಿಗೆ ಬಿಸ್ಕೆಟ್ಸ್ನ ಹಾಕೋದ್ರಿಂದ ಕೂಡ ತುಂಬಾ ಒಳ್ಳೆಯದು. ಎಸ್ಪೆಷಲಿ ಬೀದಿ ನಾಯಿಗಳಿರ್ತಾವಲ್ಲ, ಅವುಗಳಿಗೆ ನಾವು ರೊಟ್ಟಿನೋ ಬ್ರೆಡ್ಡು ಬಿಸ್ಕೆಟ್ಗಳು ಇವೆಲ್ಲನೂ ಹಾಕೋದ್ರಿಂದ ನಮಗೆ ತುಂಬ ದೋಷಗಳು ನಿವಾರಣೆ ಆಗಿಬಿಡತ್ತೆ, ಎಷ್ಟೋ ದೋಷಗಳು ನಿವಾರಣೆ ಆಗಿಬಿಡತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಆದಷ್ಟು ನಾಯಿಗಳಿಗೆ ಬಿಸ್ಕೆಟ್ ಹಾಕೋದು ಇದನ್ನು ಅಭ್ಯಾಸ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಅದಕ್ಕೇನು ನಮಗೆ ಜಾಸ್ತಿ ಕೂಡ ಖರ್ಚಾಗೋದಿಲ್ಲ. ಒಂದು ಹತ್ತು ದಿನನಿತ್ಯ ನಾವು ಎಷ್ಟೋ ದುಡ್ಡನ್ನು ಖರ್ಚು ಮಾಡ್ತಾ ಇರ್ತೀವಿ. ಒಂದು ಹತ್ತು ರೂಪಾಯಿ ಬಿಸ್ಕೆಟ್ ತೊಗೊಂಬಂದು ಅವುಗಳಿಗೆ ಹಾಕೋದ್ರಿಂದ ನಾವೇನೂ ಕಳ್ಕೊಳ್ಳೋದಿಲ್ಲ ಅಲ್ವಾ? ಅದು ಒಂದು ಜೀವಿ ನಮ್ಮ ಥರನೇ. ಅದಕ್ಕೂ ನಾವೇನಾದರೂ ಅದು ನಮ್ಮನ್ನೇ ನಂಬ್ಕೊಂಡಿರುತ್ತೆ ಅಲ್ವಾ? ಮನುಷ್ಯರನ್ನ ತಾನೇ ನಾಯಿಗಳು ನಂಬ್ಕೊಂಡಿರುತ್ತೆ. ಹಾಗಾಗಿ ನಾವು ತಿನ್ನೋದ್ರಲ್ಲಿ ಒಂದು ಹತ್ತು ರೂಪಾಯಿ ಅವುಗಳಿಗೂ ಹಾಕಿದ್ರೆ ಅವು ಕೂಡ ಹೊಟ್ಟೆ ತುಂಬುತ್ತೆ, ಹೊಟ್ಟೆ ತುಂಬಿ ಅವು ಕೂಡ ನಮ್ಮ ದೋಷಗಳ ನಿವಾರಣೆ ಮಾಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಹಾಗೆಯೇ ಆದಷ್ಟು ಯಾವಾಗಲೂ ನಮ್ಮ ಪರ್ಸ್ನಲ್ಲಿ ಒಂದು ನಾಣ್ಯ ಅನ್ನೋದು ಇರಲೇಬೇಕು. ಯಾವುದಾದ್ರೂ ಒಂದು ನಾಣ್ಯ ಪರವಾಗಿಲ್ಲ, ಅಂದರೆ ಒಂದು ರೂಪಾಯಿ ನಾಣ್ಯನೋ ಅಥವಾ ಸಿಲ್ವರ್ ಕಾಯಿನೋ ಯಾವುದಾದ್ರೂ ಒಂದು ಕಾಯಿನು ಒಂದು ಪರ್ಸ್ನ ಪರ್ಸಲ್ಲಿ ಯಾವಾಗಲೂ ಇಟ್ಕೊಂಡಿರಬೇಕು. ಪರ್ಸನ್ನು ಖಾಲಿ ಬಿಡೋಕ್ಕೆ ಹೋಗಬೇಡಿ. ಯಾವಾಗಲೂ ಅಷ್ಟೇ ಯಾವುದಾದ್ರೂ ಒಂದು ಕಾಯಿನ್ ಅನ್ನೋದು ಇಟ್ಕೊಂಡೇ ಇರಿ. ಈ ರೀತಿ ಮಾಡೋದ್ರಿಂದ ಕೂಡ ನಮಗೆ ಹಣಕಾಸಿನ ಸಮಸ್ಯೆ ಅನ್ನೋದು ನಿವಾರಣೆ ಆಗುತ್ತೆ. ಹಾಗೆ ಸಾಲದ ಈ ಒಂದು ಸಾಲಗಳನ್ನ ಕೊಡೋದು ತೊಗೊಳ್ಳೋದು ಎಲ್ಲ ಏನು ಮಾಡ್ತೀರಲ್ಲ, ಆದಷ್ಟು ಮಂಗಳವಾರ ಸಾಲಗಳನ್ನ ಕೊಡ್ತಾ ಬನ್ನಿ. ಆದಷ್ಟು ಬೇಗ ಸಾಲಗಳು ತೀರ್ಕೊಂಡ್ಬಿಡುತ್ತೆ. ಸೊ ಇದು ಯಾರ್ಯಾರು ಮಾಡಿಲ್ಲ, ಇನ್ಮೇಲೆ ಮಂಗಳವಾರ ಸಾಲನ ವಾಪಸ್ ಕೊಡ ಕೊಡ್ತಾ ಬನ್ನಿ. ಅದು ಹೇಗೆ ತೀರ್ಕೊಳ್ಳುತ್ತೆ ನಿಮಗೆ ಗೊತ್ತಾಗೋದಿಲ್ಲ ಸಾಲ ಅನ್ನೋದು. ಅದಕ್ಕೂ ಎಕ್ಸ್ಪೀರಿಯೆನ್ಸ್ ಆದವ್ರಿಗೆ ಗೊತ್ತಿರುತ್ತೆ ಅದ್ರ ಬಗ್ಗೆ. ಹಾಗಾಗಿ ನೆಕ್ಸ್ಟು ನೀವೇನಾದರೂ ಸಾಲನ ವಾಪಸ್ ಕೊಡಬೇಕು ಅಂದರೆ ಮಂಗಳವಾರ ಟೈಮು ಸಾಲಗಳನ್ನ ವಾಪಸ್ ಕೊಡ್ತಾ ಬನ್ನಿ. ಆವಾಗ ನಿಮಗೆ ಎಕ್ಸ್ಪೀರಿಯೆನ್ಸ್ ಆಗುತ್ತೆ, ನೀವು ಮಾಡಿದ ಸಾಲ ಎಷ್ಟು ಬೇಗ ತೀರಿಸಿದ್ರಿ ಅನ್ನೋ ಅಂತ ಒಂದು ನಿಮಗೇನೆ ಅನುಭವಕ್ಕಾದಾಗ ಗೊತ್ತಾಗುತ್ತೆ ಅದ್ರ ಬಗ್ಗೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ಸಿಂಪಲ್ ವ್ಲಾಗ್. ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. Take care. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆಗೆ. Till then take care, bye.